ಕಲಬುರಗಿಯಿಂದ ಬೆಂಗಳೂರು ನಡುವೆ ಆರಂಭವಾಗಿರುವ ವಂದೇ ಭಾರತ್ ರೈಲ್ನ ಟಿಕೆಟ್ ಪ್ರೈಸ್ ಬಗ್ಗೆ ಈಗ ಮಾಹಿತಿ ಸಿಕ್ಕಿದೆ. ನಾವು ಈಗ ವಂದೇ ಭಾರತ್ ರೈಲ್ನ ಟಿಕೆಟ್ ಪ್ರೈಸ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ನೀಡಲಿದ್ದೇವೆ. ಟಿಕೆಟ್ ಬುಕಿಂಗ್ ಕೂಡ ಓಪನ್ ಆಗಿದೆ. ನಾವು ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕಲಬುರಗಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗಿರೋ ನಿಮ್ಗೆ ಗೊತ್ತೇ ಇದೆ. ನಾವು ಅದ್ರ ಬಗ್ಗೆ ಕೂಡ ವಿಡಿಯೋನು ಕೂಡ ಮಾಡಿದ್ದೇವೆ ಹಿಂದೆನೆ. ಈ ರೈಲು ಬೆಂಗಳೂರಿನ SMVT Bengaluru railway station ಇಂದ ಕಲಬುರಗಿವರೆಗೆ ಇರ್ತದೆ. ಇದರ ಟೈಮ್ ಟೇಬಲ್ ಒಮ್ಮೆ ನೋಡಿ ಬಿಡೋಣ, ಆಮೇಲೆ ನಾವು ಇದರ ಟಿಕೆಟ್ ಪ್ರೈಸ್ ಬಗ್ಗೆ ನೋಡೋಣ. SMVT Bengaluru railway station ಇಂದ ಮಧ್ಯಾಹ್ನ 2:20ಕ್ಕೆ ಹೊರಡುತ್ತದೆ. ಯಲಹಂಕ ಜಂಕ್ಷನ್ ಹೋಗುವಾಗ ಮಧ್ಯಾಹ್ನ 3:03 ಆಗಿರ್ತದೆ. 3:05ಕ್ಕೆ ಅಲ್ಲಿಂದ ಹೊರಡುತ್ತದೆ. ಅನಂತಪುರ ಜಂಕ್ಷನ್ ಹೋಗುವಾಗ ಸಂಜೆ 5:58 ಆಗಿರ್ತದೆ. 6 ಗಂಟೆಗೆ ಅಲ್ಲಿಂದ ಹೊರಡುತ್ತದೆ. ಗುಂಟಕಲ್ ಜಂಕ್ಷನ್ಗೆ ರಾತ್ರಿ 7 ಗಂಟೆಗೆ ಹೊರಡುತ್ತದೆ. 7 ಗಂಟೆಗೆ ತಲುಪುತ್ತದೆ. 7:05ಕ್ಕೆ ಅಲ್ಲಿಂದ ಹೊರಡುತ್ತದೆ. ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ಗೆ ರಾತ್ರಿ 8:18ಕ್ಕೆ ಬರ್ತದೆ. 8:20ಕ್ಕೆ ಅಲ್ಲಿಂದ ಹೊರಡುತ್ತದೆ. ರಾಯಚೂರಿಗೆ ಬರುವಾಗ 8:45 ಆಗ್ತದೆ. 8:47ಕ್ಕೆ ನೀವು ಅಲ್ಲಿಂದ ಹೊರಡ್ತೀರಾ. 8:47ಕ್ಕೆ ಅಲ್ಲಿಂದ ಹೊರಡ್ತದೆ. ಕಲಬುರಗಿನ ಹೋಗಿ ತಲುಪುವಾಗ ರಾತ್ರಿ 11:30 ಆಗಿರ್ತದೆ. ಈ ರೀತಿಯಲ್ಲಿ ನೀವು ಬಂದು ಟಿಕೆಟ್ ಪ್ರೈಸ್ ಬಗ್ಗೆ ನೋಡೋದಾದ್ರೆ CC ಆದ್ರೆ 1465 ರೂಪಾಯಿ ಆಗ್ತದೆ. ಫುಡ್ ಇನ್ಕ್ಲೂಡ್ ಆಗಿರ್ತದೆ ಇದರಲ್ಲಿ. ಫುಡ್ ಬೇಡ ಅಂತಿದ್ರೆ 1200 ರೂಪಾಯಿ ಆಗ್ತದೆ. EC executive class ಅಲ್ಲಿ ಆದ್ರೆ 2700 ರೂಪಾಯಿ ಆಗಿದೆ. ಇದರಲ್ಲೂ ಫುಡ್ ಬೇಡ ಅಂದ್ರೆ ನಿಮಗೆ ಕಡಿಮೆ ಆಗ್ತದೆ. ನೀವು ಮಂತ್ರಾಲಯಂಗೆ ಹೋಗುದಾದ್ರೆ ಬೆಂಗಳೂರಿಂದ 1175 ರೂಪಾಯಿ CC ಆಗ್ತದೆ. ಅದೇ ಎಕ್ಸಿಕ್ಯೂಟಿವ್ ಕ್ಲಾಸ್ ಅಲ್ಲಿ ಆದ್ರೆ 2110 ರೂಪಾಯಿ ಆಗ್ತದೆ. ಇದು ವಿತ್ ಫುಡ್ ಹೇಳಿರೋದು. ಫುಡ್ ಬೇಡ ಅಂತಿದ್ರೆ ಕಡಿಮೆ ಆಗ್ತದೆ. ಇನ್ನು ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇರಲಿದೆ. ಇನ್ನೀಗ ನಾವು ರಿಟರ್ನ್ ಕಲಬುರಗಿಯಿಂದ ಬೆಂಗಳೂರಿಗೆ ಟೈಮ್ ಟೇಬಲ್ ನೋಡೋಣ. ಕಲಬುರಗಿಯಿಂದ ಬೆಳಿಗ್ಗೆ 5:15ಕ್ಕೆ ಹೊರಡುತ್ತದೆ. ರಾಯಚೂರು, ಮಂತ್ರಾಲಯ, ಗುಂಟ್ಕಲ್, ಮುಂದೆ ಯಲಹಂಕ ಆಗಿ ಬೆಂಗಳೂರು ಬರುವಾಗ ಮಧ್ಯಾಹ್ನ 2 ಗಂಟೆ ಆಗಿರ್ತದೆ. ಇನ್ನು ಯಾವ್ದೆಲ್ಲ ಸ್ಟೇಷನ್ ಅಲ್ಲಿ ಎಷ್ಟೆಷ್ಟು ನಿಮಿಷ ಇರ್ತದೆ ಅನ್ನೋದನ್ನು ಕೂಡ ಇಲ್ಲಿ ನೀವು ನೋಡಬಹುದು, ಕೊಟ್ಟಿದ್ದೇವೆ. ಇನ್ನು ಟಿಕೆಟ್ ಪ್ರೈಸ್ ಬಗ್ಗೆ ನೋಡೋದಾದ್ರೆ CC ಆದ್ರೆ 1540 ರೂಪಾಯಿ ಆಗ್ತದೆ. ಅದೇ ಎಕ್ಸಿಕ್ಯೂಟಿವ್ ಕ್ಲಾಸ್ EC ಆದ್ರೆ 2765 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇರಲಿದೆ. ಇನ್ನು ವಾರದಲ್ಲಿ ಯಾವ್ದೆಲ್ಲ ದಿವಸ ಈ ಟ್ರೈನ್ ಇರ್ತದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ವಾರದಲ್ಲಿ 6 ದಿನ ಮಾತ್ರ ಇರೋದು, ಒಂದ್ ದಿನ ಇರೋದಿಲ್ಲ ವಾರದಲ್ಲಿ. ಬೆಂಗಳೂರಿಂದ ಕಲಬುರಗಿಗಾದ್ರೆ ಗುರುವಾರ ಇರೋದಿಲ್ಲ. ಅದೇ ಕಲಬುರಗಿಯಿಂದ ಬೆಂಗಳೂರಿಗಾದ್ರೆ ಶುಕ್ರವಾರ ಇರೋದಿಲ್ಲ. ಇದರ ಟಿಕೆಟ್ ಬುಕಿಂಗ್ ಕೂಡ ಈಗ ನೀವು ಓಪನ್ ಆಗಿದೆ, ನೀವು ಚೆಕ್ ಮಾಡ್ಕೊಳ್ಬಹುದು. ನಾವು IRCTC rail connect app ಅಲ್ಲಿ ಚೆಕ್ ಮಾಡಿರೋದು. ನೀವು ಯಾವುದೇ ಆಪ್ ಅಲ್ಲಿ ನೀವು ಕೂಡ ಚೆಕ್ ಮಾಡಬಹುದಾಗಿದೆ. ಈಗ ಟಿಕೆಟ್ ಬುಕಿಂಗ್ ಓಪನ್ ಆಗಿದೆ. ನೀವು ಟಿಕೆಟ್ ನ ಬುಕ್ ಮಾಡ್ಕೊಂಡು ಈ ರೈಲ್ನ ಮೂಲಕ ನೀವು ಇನ್ನು ಹೋಗಬಹುದಾಗಿದೆ. ಈ ರೈಲ್ನ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ನಾವು ಇದ್ರ ಹಿಂದೆ ಕೂಡ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ ವಂದೇ ಭಾರತ್ ಬಗ್ಗೆ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ.